ದುಡಿಯುವಂಥ ಕೈಗಳಿಗೆ ಪ್ರೋತ್ಸಾಹವನ್ನು ಕೊಡುವಂಥದ್ದನ್ನು ಬಿಟ್ಟು ಆ ದುಡಿಯುವಂಥ ವ್ಯಕ್ತಿಗಳಿಗೆ ಒಂದು ರೀತಿಯಲ್ಲಿ ಅಸಡ್ಡೆಯ ವಾತಾವರಣವನ್ನು ನಿರ್ಮಾಣ ಮಾಡುವಂಥ ರಾಜನೀತಿ ನಡೆಸ್ತಾ ಇರುವಂಥ ಈ ಸಂದರ್ಭದಲ್ಲಿ ಪ್ರಾಯಶಃ ಶಿಕ್ಷಕರ ಕ್ಷೇತ್ರ ಅದ್ಭುತವಾದಂಥ ಒಂದು ಕ್ಷೇತ್ರ. ಅದರಲ್ಲಿ ಒಳ್ಳೆಯವರು ಅಲ್ಲಿ ಅಭ್ಯರ್ಥಿಗಳಾಗಿ ಆಯ್ಕೆಯಾಗಿ ಅಲ್ಲಿ ಶಾಸಕರಾಗಬೇಕಾದಂಥ ಅವಶ್ಯಕತೆ ಇದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇವತ್ತು ಈ ಫ್ರೀ ಬೀಸ್ ಎಲ್ಲ ಕೊಡುವುದರ ಬದಲು ಇವತ್ತು ವಿದ್ಯಾಕ್ಷೇತ್ರಕ್ಕೆ ಮತ್ತು ಆರೋಗ್ಯ ಕ್ಷೇತ್ರ, ಇದು ಎರಡು ಅದ್ಭುತವಾದಂಥ ಕ್ಷೇತ್ರಗಳಿಗೆ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟರೆ ನಾವಿವತ್ತು ನೋಡ್ತಾ ಇದ್ದೇವೆ, ಸರ್ಕಾರಿ ಶಾಲೆಗಳು ಮುಚ್ಚುವಂಥ ಹಂತಕ್ಕೆ ಬರ್ತಾ ಇರುವಂಥದ್ದು. ಏನೋ ಪುಣ್ಯಕ್ಕೆ ನಮ್ಮ ಪ್ರೈವೇಟ್ ಪೇಯರ್ಸ್ ಯಾರು ವಿದ್ಯಾಕ್ಷೇತ್ರಕ್ಕೆ ಅಭೂತಪೂರ್ವವಾದಂಥ ಕೊಡುಗೆಗಳನ್ನು ಕೊಡಬೇಕು ಅಂತೇಳಿ ನಿಶ್ಚಯ ಮಾಡಿದಂಥ ವಿದ್ಯಾಸಂಸ್ಥೆಗಳು, ಖಾಸಗಿ ವಿದ್ಯಾಸಂಸ್ಥೆಗಳು ತಮ್ಮೆಲ್ಲ ಪರಿಶ್ರಮ, ತಮ್ಮೆಲ್ಲ ಹಣ ಅದಕ್ಕೆ ಹಾಕಿ ವಿದ್ಯೆ ಕೊಡುವ ಕಾರಣ ಇವತ್ತು ವಿದ್ಯಾಕ್ಷೇತ್ರ ಇಷ್ಟು ಅದ್ಭುತವಾಗಿ ಬೆಳೆದಿದೆ. ಉದಾಹರಣೆಗೆ ನಾನಿವತ್ತು ಬಂದಂಥ ಈ C B I T, C Byregowda Institute of Technology, ಇದೊಂದು ಅದ್ಭುತ ಕ್ಷೇತ್ರವಾಗಿ ಬೆಳೆದನ್ನು ಕಂಡಿದ್ದೀರಿ. ಒಂದು ಗ್ರಾಮೀಣ ಪ್ರದೇಶದಲ್ಲಿ ಒಂದು ಖಾಸಗಿ ವಿದ್ಯಾಸಂಸ್ಥೆ ಇವತ್ತು ಕೊಡುವಂಥ ಆ ಒಂದು ಸವಲತ್ತನ್ನು ಇವತ್ತು ಸರ್ಕಾರ ಇದರ ಅರ್ಧಾಂಶ ಕೊಟ್ಟರೆ ಸಾಕಲ್ಲ. ಅಲ್ಲಿಗೆ ಯಾರ್ದು ಇಂಟ್ರೆಸ್ಟ್ಗಳು ಇವತ್ತು ಸರ್ಕಾರದಿಂದ ವಿಶೇಷವಾಗಿ ಕಾಂಗ್ರೆಸ್ನವರು ತೋರಿಸ್ಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂತು, ನಾವು ಆ ಬ್ರಿಟಿಷ್ ಸಿಸ್ಟಮ್ ಆಫ್ ಎಜುಕೇಷನನ್ನು ಕಂಟಿನ್ಯೂ ಮಾಡ್ತಾ ಇದ್ದೆವು. ಯಾವಾಗ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಬಂದ್ರ ನಿಶ್ಚಯ ಮಾಡಿದರು ವಿದ್ಯಾಕ್ಷೇತ್ರದಲ್ಲಿ ಬದಲಾವಣೆ ಮಾಡಬೇಕು ಅಂತ. ಹೊಸ ಎಜುಕೇಷನ್ ಪಾಲಿಸಿಯನ್ನು ತರುವಂಥದ್ದನ್ನು ಕರ್ನಾಟಕ ರಾಜ್ಯ ಸರ್ಕಾರ ಅದನ್ನು ನೆಗ್ಲೆಕ್ಟ್ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ. ಇದರಿಂದ ಅರ್ಥ ಆಗುತ್ತೆ ವಿದ್ಯಾಕ್ಷೇತ್ರಕ್ಕೆ ಈ ಸರ್ಕಾರ ಯಾವುದೇ ಇಂಪಾರ್ಟೆನ್ಸ್ ಕೊಡಲ್ಲ. ಸಿದ್ದರಾಮಯ್ಯರು ಡಿ ಕೆ ಶಿವಕುಮಾರ್ ಅವರ ಈ ಜುಗಲ್ಬಂದಿ ಇದೆ ಅಲ್ಲ, ಇದು ಕೇವಲ ಒಂದು ಜನರನ್ನು ಮರಳು ಮಾಡುವಂಥ, ಓಟಿನ ಬೇಟೆ ಮಾಡುವಂಥ ಒಂದು ಪ್ರಯತ್ನ ಮಾಡುವಂಥ ಒಂದು ರಾಜನೀತಿ ಮಾಡ್ತಾ ಇದೆ. ಆದರೆ ನಾವು ಇಂಥದರ ಮಧ್ಯದಲ್ಲಿ ಕೂಡ ನಮ್ಮ ಪರಿಶ್ರಮ ಹಾಕಬೇಕು. ನಮ್ಮ ಅಭ್ಯರ್ಥಿ ವೈ ಎ ನಾರಾಯಣ ಸ್ವಾಮಿ ಇಲ್ಲಿ ಆಗ್ನೇಯ ಶಿಕ್ಷಣ ಕ್ಷೇತ್ರದಲ್ಲಿ ಪಿ ಎಚ್ ಡಿ ಮಾಡಿದವರು. ಯಾರು ಒಬ್ಬ ಪಿ ಎಚ್ ಡಿ ರಾಜಕಾರಣಕ್ಕೆ ಬಂದ ಮೇಲೆ ಅಧ್ಯಯನಗಳನ್ನು ಮಾಡಿ ಪಿ ಎಚ್ ಡಿ ಮಾಡಿ ಎಲ್ಲ ವಿದ್ಯೆಗಳ ಆ ವಿದ್ಯಾಕ್ಷೇತ್ರಕ್ಕೆ ಏನಾಗಬೇಕು ಅದರ ಬಗ್ಗೆ ಕೂಡ ತನ್ನ ಎಲ್ಲ ಮಾಹಿತಿಗಳನ್ನು ಕಲೆ ಹಾಕಿ ಇವತ್ತು ತಗೊಂಡು ಹೋಗುವಂಥ ಒಂದು ಅದ್ಭುತ ಅಭ್ಯರ್ಥಿ ನಾರಾಯಣ ಸ್ವಾಮಿಯನ್ನು ನಾವು ಕಣಕ್ಕಿಳಿಸಿದ್ದೇವೆ. ಅವರ ಪರವಾಗಿ ಮತ ಕೊಡಬೇಕು ಅಂತ ಹೇಳುವಂಥದ್ದನ್ನು ಕೇಳಲಿಕ್ಕಾಗಿ ನಾನು ಬಂದಿದ್ದೇನೆ. ನನ್ನ ಜೊತೆ ನಮ್ಮ ವಿಧಾನ ಪರಿಷತ್ ಸದಸ್ಯರಿದ್ದಾರೆ, ಈ ಇನ್ಸ್ಟಿಟ್ಯೂಷನ್ನ ನಮ್ಮ ಕಾರ್ಯದರ್ಶಿಗಳಿದ್ದಾರೆ, ನಮ್ಮ ಬಿ ಜೆ ಪಿಯ ಜಿಲ್ಲಾಧ್ಯಕ್ಷರಿದ್ದಾರೆ, ನಮ್ಮ ಎಂ ಪಿ ನಾವು ಕಾಯ್ತಾ ಇದ್ದೇವೆ ನಾಲ್ಕನೇ ತಾರೀಕಿಗೆ ಎಂ ಪಿ ಆಗಿ ಡೆಲ್ಲಿಗೆ ಹೋಗುವಂಥ ನಮ್ಮ Mallesh ಬಾಬುರವರಿದ್ದಾರೆ, ನಮ್ಮ ಮಾಜಿ ಶಾಸಕರಿದ್ದಾರೆ. ಇವರೆಲ್ಲರನ್ನು ನೋಡಿದರೆ ಎಲ್ಲೋ ಒಂದು ಶಿಕ್ಷಣ ಕ್ಷೇತ್ರದ ಬದಲಾವಣೆಗಾಗಿ ನಡೆಸ್ತಾ ಇರುವಂಥ ಒಂದು ಪ್ರಯತ್ನ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅದಕ್ಕಾಗಿ ಬಂದಿದ್ದೇನೆ. ಮಾಧ್ಯಮದ ಮುಖಾಂತರ ನೀವು ಎಲ್ಲರನ್ನ ತಲುಪುವಂಥ ಒಂದೇ ಸೊತ್ತು ಅಂತ ಹೇಳಿದರೆ ಅದು ಮಾಧ್ಯಮ. ಟಿ ವಿ ಇಲ್ಲದ ಮನೆ ಇಲ್ಲ. ಆದ ಕಾರಣ ನಿಮ್ಮ ಮಾತುಗಳನ್ನು, ನಿಮ್ಮ ಹೇಳಿಕೆಗಳನ್ನು ನೋಡದ ಜನಗಳಿಲ್ಲ. ನಿಮ್ಮ ಮುಖಾಂತರ ನಾನು ವಿನಂತಿ ಮಾಡ್ತೇನೆ, ನಮ್ಮ Y A doctor Y A Narayanaswamy ಅವರಿಗೆ ಎಲ್ಲ ನಮ್ಮ ಶಿಕ್ಷಕ ಬಂಧುಗಳು ತಮ್ಮ ಪ್ರಥಮ ಪ್ರಾಶಸ್ತ್ಯದ ಮತಗಳನ್ನು ಕೊಟ್ಟು ಅವರನ್ನು ಆಯ್ಕೆ ಮಾಡಬೇಕು. ನೀವು ಯಾವ ವಿಶ್ವಾಸದಿಂದ ಅವರಿಗೆ ಆಶೀರ್ವಾದ ಮಾಡ್ತೀರಾ ಅದಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ಅವರು ನಿಮ್ಮ ಸೇವೆ ಮಾಡ್ತಾರೆ ಅಂತ ಹೇಳುವಂಥ ಭರವಸೆಯನ್ನು ನಾನು ಒಬ್ಬ ಜನಪ್ರತಿನಿಧಿಯಾಗಿ ರಾಜ್ಯದಲ್ಲಿ ಬೇರೆ ಬೇರೆ ಸ್ಥಾನದಲ್ಲಿದ್ದವ ನಾನು ಕೂಡ ನಿಮ್ಮ ಮುಖಾಂತರ ಎಲ್ಲರನ್ನು ವಿನಂತಿ ಮಾಡಿಕೊಳ್ತೇನೆ.